ಜನ ಮರಳು ಜಾತ್ರೆ ಮರಳು ಎಂಬಂತೆ ಇಂಡಿಯಾ ಒಕ್ಕೂಟ ಇನ್ನೂ ಅಧಿಕಾರಕ್ಕೆ ಏರಿಲ್ಲ. ಆಗಲೇ ನ್ಯಾಯ್ ಯೋಜನೆ ನಿಧಿಗಾಗಿ ಮಹಿಳೆಯರು ಸಾಲುಗಟ್ಟಿದ ದೃಶ್ಯಗಳು ಕಂಡುಬಂದಿವೆ. ಫೆಬ್ರವರಿ 26ರಂದು ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲ ಹಂತದ ಚುನಾವಣೆ ಸಂದರ್ಭದಲ್ಲಿ ಮಹಿಳಾ ಮತದಾರರನ್ನ ಸೆಳೆಯಲು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಾದ ನ್ಯಾಯ್ ಯೋಜನೆ ಜಾರಿ ಭರವಸೆ ನೀಡಲಾಗಿತ್ತು. ಬಿಜೆಪಿ ಕೂಡ ತನ್ನ ಸಂಕಲ್ಪ ಪತ್ರದಲ್ಲಿ ಮೋದಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಚಾರ ನಡೆಸಿತ್ತು. ಕೇಂದ್ರದಿಂದ ನೆರವು ಪಡೆಯಲು ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯಬೇಕು ಎಂದು ಚುನಾವಣಾ ಪ್ರಚಾರದ ಸಂದರ್ಭಗಳಲ್ಲಿ ಕೆಲವು ಅಭ್ಯರ್ಥಿಗಳು, ಮುಖಂಡರು ಹೇಳಿದ್ದರು. ಇದನ್ನು ನಂಬಿದ್ದ ಮಹಿಳೆಯರು ಮತದಾನ ಮಾಡಿದ ನಂತರ ಖಾತೆ ತೆರೆಯಲು ಮುಗಿಬಿದ್ದರು. ಅಂಚೆ ಅಧಿಕಾರಿಗಳು ಇಂತಹ ಯಾವುದೇ ಯೋಜನೆ ಜಾರಿ ಮಾಡಿಲ್ಲ ಎಂದು ಪದೇ ಪದೇ ತಿಳಿ ಹೇಳಿದರೂ ಮಹಿಳೆಯರು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಈ ಬಗ್ಗೆ ಪತ್ರಕರ್ತ ನಂಜುಂಡಪ್ಪ ಮಾತನಾಡಿದ್ದು ಹೀಗೆ.
ಎಲ್ಲರಿಗೆ ಟೋಕನ್ ಸೀದಾ ಡೌಟ್ ಅದು.
ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ತುಂಬಾ ಜನ ಮಹಿಳೆಯರು ಇಲ್ಲಿ ಬಂದು ಯಾವ ರೀತಿ ಅಂತ ಅಂದ್ರೆ, ನಮ್ಗೆ ಈ ಸರ್ಕಾರ 2000 ರೂಪಾಯಿ ಹಣ ಹಾಕುತ್ತೆ ಅನ್ನುವಂತ ಒಂದು ಏಕೈಕ ಕಾರಣದಿಂದ ಬಹಳಷ್ಟು ಜನ ಅಂಚೆ ಕಚೇರಿಯ IBPB account ಅನ್ನ, ಖಾತೆಯನ್ನ ತೆರೆಯೋದಿಕ್ಕೆ ಇವರೆಲ್ಲ ಬಂದು ಸಾಲುಗಟ್ಟಿ ನಿಂತಿದ್ದಾರೆ.
ನೋಡಿ, ಸಾವಕಾಶ ಬರ್ಬೇಕು, ಯಾರು ನುಗ್ಗು ಬೀಳಬಾರ್ದು.
ಪ್ರತಿದಿನ ಬರ್ತಾ ಇದ್ದಾರೆ. ದಿನ ನೂರಾರು ಜನ, ನೂರಾರು ಜನ ಅಲ್ಲ ಸಾವಿರಾರು ಜನ ಈ ಒಂದು ಖಾತೆಯನ್ನ ತೆರೀತಾ ಇದ್ದಾರೆ. ಯಾವ ಉದ್ದೇಶಕ್ಕೆ ಖಾತೆ ತೆರೀತಾ ಇದ್ದಾರೆ ಅನ್ನುವಂಥದ್ದೇ ಬಹಳಷ್ಟು ಜನ ಇಲ್ಲಿ ಮಹಿಳೆಯರಿಗೆ ಗೊತ್ತಿಲ್ಲ. ಇಲ್ಲೂ ಕೂಡ ಬೋರ್ಡ್ ಹಾಕಿದೆ. ಬೋರ್ಡ್ ಹಾಕಿ ಇಲ್ಲಿ ಈ ರೀತಿ ಯಾವುದೇ ಹಣ ಹಾಕಲ್ಲ ಅಂತ ಅಂದ್ರೂ ಕೂಡ ಇವರು ಯಾವ ರೀತಿ ಹೇಳಿದಾರೋ, ಯಾವ ರೀತಿ ಪುಕಾರ ಬಿದ್ಯೋ, ಹೇಗೆ ಇವರನ್ನ ದಾರಿ ತಪ್ಪಿಸಿದಾರೋ ಅಥವಾ ಏನೋ ಗೊತ್ತಿಲ್ಲ, ಇವರೆಲ್ಲರೂ ಖಾತೆ ತೆರೆಯೋದಕ್ಕೋಸ್ಕರ ಇಲ್ಲಿ ಆಗಮಿಸಿದ್ದಾರೆ. ಈ ಖಾತೆ ತೆರೆದ್ರೆ ನಮ್ಗೆ ಯಾವುದೇ ಹಣ ಹಾಕುವಂತ ಯಾವುದೇ ಇನ್ಸ್ಟ್ರಕ್ಷನ್ ಬಂದಿಲ್ಲ ಅಂತ ಅಂಚೆ ಇಲಾಖೆ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಸೂಕ್ತ ನಿರ್ದೇಶನ ಆಗ್ಲಿ, ಸೂಚನೆ ಆಗ್ಲಿ, ಸುತ್ತೋಲೆ ಆಗ್ಲಿ ಇಲ್ಲ. ಆದ್ರೆ ಇಲ್ಲಿ ಪ್ರಮುಖವಾಗಿ ನಾವು ನೋಡುವಂಥದ್ದು ಕಾಂಗ್ರೆಸ್ ಸರ್ಕಾರ ಇಂಡಿಯಾ ಒಕ್ಕೂಟ ನೀಡಿರುವಂತಹ ಒಂದು ಪ್ರಣಾಳಿಕೆ ಮತ್ತೆ ಬಿಜೆಪಿಯ ಒಂದು ಭರವಸೆಗಳ ಆಧಾರದ ಮೇಲೆ ಯಾರೋ ಈ ರೀತಿ ಪುಕಾರ ಹಬ್ಸಿದ್ದಾರೆ. ಆದ್ರೂ ನೋಡಿ, ಪ್ರತಿದಿನ ಸಾವಿರಾರು ಮಹಿಳೆಯರು, ಅದರಲ್ಲೂ ಪ್ರಮುಖವಾಗಿ ಅಲ್ಪಸಂಖ್ಯಾತ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಖಾತೆ ಮಾಡಿಸ್ತಾ ಇರುವಂತದ್ದು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸೂಕ್ತವಾದ ನಿರ್ದೇಶನ ನೀಡಬೇಕು. ಯಾರೇ ಬಂದರೂ ಕೂಡ ಖಾತೆ ತೆರೆಯೋದಕ್ಕೆ ಇಲ್ಲಿ ಅವಕಾಶ ಇದೆ. ಹಾಗಂದ ಮಾತ್ರಕ್ಕೆ ಸುಮ್ಮನೆ ಇವರನ್ನ ಅಲಿಸುವಂತ ಒಂದು ಪ್ರಯತ್ನ ಆಗ್ಬಾರ್ದು. ಸೂಕ್ತ ಸಲಹೆ, ಸೂಕ್ತ ಮಾರ್ಗದರ್ಶನ ನೀಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.